ಮಹೋತ್ಸವದ ಈ ಕಾರ್ಯಕ್ರಮ ಇದೇ ತಿಂಗಳ ಇಪ್ಪತ್ತೈದಕ್ಕೆ ಶುರುವಾಗ್ತಾ ಇದೆ ಅದರ ಪೂರ್ವಭಾವಿಯಾಗಿ ನಾವೆಲ್ಲರೂ ಆ ಕಾರ್ಯಕ್ರಮದ ಸುದ್ದಿಯನ್ನು ಎಲ್ಲ ಕಡೆ ಮುಟ್ಟಿಸಿ ಆ ಕಾರ್ಯಕ್ರಮದ ವಿಚಾರವನ್ನು ಅಪ್ಪಗೊಳ್ಳುವ ಚಿಂತನ ಧಾರೆಯನ್ನು ಎಲ್ಲ ಕಡೆ ಮುಟ್ಟಿಸುವಂಥದ್ದು ನಮ್ಮದು ಈ ಕಾರ್ಯಕ್ರಮದಲ್ಲಿ ತ್ಯಾಗ ಯೋಗ ಜ್ಞಾನ ವೈರಾಗ್ಯ ಭಕ್ತಿ ಎಲ್ಲವನ್ನು ಮೈಗೂಡಿಸಿಕೊಂಡು ಈ ನಾಡಿನಲ್ಲಿ ಅಷ್ಟೇ ಅಲ್ಲ ಹೊರದೇಶದಲ್ಲಿಯೂ ಕೂಡ ಅವರು ಜ್ಞಾನವನ್ನು ಕೊಟ್ಟರು ಅವ್ರು ಹೆಂಗೆ ಕೊಟ್ಟರು ಅಂದ್ರೆ ಸೂರ್ಯ ಉದಯವಾಗಿ ಸುಮ್ಮನೆ ಹಿಂಗೆ ಬೆಳಕು ಚೆಲ್ಲಿ ಮತ್ತೆ ಹೋಗಿಬಿಡ್ತಾನಲ್ಲ ಹಂಗೆ ಅವರು ಬದುಕಾಯ್ತು ನಿಸ್ವಾರ್ಥ ಅಂದ್ರೆ ಅದರಲ್ಲಿ ಏನೂ ಒಂದಿಷ್ಟು ಇಲ್ಲ ಯಾರು ಕರಿತಾರೋ ಅಲ್ಲಿ ಹೋಗೋದು ತಮ್ಮ ಜ್ಞಾನವನ್ನು ಹೇಳೋದು ಇದು ದೇವರ ಪೂಜೆ ಅಂತ ತಿಳ್ಕೊಂಡು ಎದ್ದು ಬರುವುದು ಅಲ್ಲಿ ಯಾವುದು ಇಲ್ಲಿ ಇಂಥ ಒಂದು ನಿಷ್ಕಾಮಯೋಗಿ ಜ್ಞಾನವನ್ನು ಕೊಟ್ಟಂತವರು ನಾವು ಕಂಡಂತದ್ದು ಅತ್ಯಂತ ಶ್ರೇಷ್ಠವಾಗಿರುವಂತಹ ಎಲ್ಲರನ್ನ ಪ್ರೀತಿಸುವ ಅವರ ಪೋಳು ನಿಮ್ಗೆಲ್ಲ ಗೊತ್ತಿದೆ ಸಣ್ಣ ಹುಡುಗ ಸಣ್ಣ ಹುಡುಗ ಬಂದರೂ ಅವನ ಅಷ್ಟೇ ಪ್ರೀತಿಯಿಂದ ಕಾಣ್ತಿದ್ರು ಒಬ್ಬ ದೊಡ್ಡ ಶ್ರೀಮಂತ ಬಂದರು ಅಷ್ಟೇ ಪ್ರೀತಿಯಿಂದ ಕಾಣ್ತಿದ್ರು ಒಬ್ಬರು ಹೆಣ್ಮಗಳು ಬಂದರೂ ಅಷ್ಟೇ ಪುರುಷ ಬಂದರೂ ಅಷ್ಟೇ ಎಲ್ಲರನ್ನ ಪ್ರೀತಿಸುವಂತ ಗುಣ ಪೂಜ್ಯ ಇತ್ತು ಅದಕ್ಕೆ ನೀವೆಲ್ಲ ಸಾಕ್ಷಿಯಾಗಿರಿ ನಮ್ಮ ಚೂರಿವರು ಸಂಗಮೇಶ್ ಚೂರ್ಯವರು ಈ ಇಪ್ಪತ್ತ ಒಂದ್ರು ಅದಕ್ಕೆ ನಾಳೆ ನಾಳೆ ಕಾರ್ಯಕ್ರಮ ಹೊಂದಾಣಿಕೆ ಮಾಡುವಾಗ ವಿಧ ಆಯಿತು ಅಂದರು ಅವರು ಪತ್ರಕರ್ತರು ಒಳ್ಳೆ ಒಳ್ಳೇದು ವಿಚಾರ ಕೊಡ್ತಿರ್ತಾರೆ ಅವ್ರದ್ದು ಮುಂದಕ್ಕೆ ಹಾಕಬಾರ್ದು ಎಲ್ಲ ಪತ್ರಕರ್ದ್ ಬರ್ತಾರೆ ಅವ್ರಿಗೆ ಬೇಗ ಸಮಯ ಕೊಡೋದು ತಿಳ್ಕೊಂಡು ನನ್ನ ಕರೆದು ಹೇಳಿದರು ಅವಾಗ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಹೋಗಿ ಬಂದರು ಅಷ್ಟು ಪ್ರೀತಿ ಎಲ್ಲರ ಮೇಲೆ ಕೋ ಇವತ್ತು ಅಂಥ ನಿಸ್ವಾರ್ಥ ಸೇವೆಯನ್ನು ಮಾಡಿದಂಥ ಒಬ್ಬ ಯೋಗಿಗೆ ಜ್ಞಾನ ಯೋಗಿಗೆ ನಾವೆಲ್ಲರೂ ಸೇವಾ ಮಾಡುವಂಥದ್ದು ಒಂದು ಅವಕಾಶ ನಮಗೆ ಕಲ್ಪಿಸಿ ಕೊಟ್ಟು ಆಗಿದೆ ನಾವು ಏನೇ ನಮಗೆ ನಮಗೆ ಏನೇನು ಸಾಧ್ಯ ಇದೆ ಅದನ್ನು ಮಾಡೋದು ಈಗ ನಾವು ನಾಲ್ಕು ಮಾತು ಹೇಳುವಂಥದ್ದು ಆ ಇಲ್ಲಿ ನಾಡಿನ ಪೂಜ್ಯರು ಚಿಂತಕರು ಸಾಹಿತ್ಯಗಳು ಇಪ್ಪತ್ತೈದನೇ ತಾರೀಕಿನಿಂದ ಪ್ರಾರಂಭ ಆಗ್ತದೆ ಅವ್ರು ಏನೇನು ಹೇಳ್ತಾರಲ್ಲ ಅದನ್ನು ಮುಟ್ಟಿಸುವಂಥ ಕಾರ್ಯವನ್ನು ತಾವೆಲ್ಲರೂ ಮಾಡಬೇಕು ಅನ್ನೋಂಥದ್ದು ಒಂದು ಮುಖ್ಯ ವಿಚಾರ ಅವರ ಹಾಗೆ ನೀವು ಆ ಕಾರ್ಯಕ್ರಮದನ್ನ ನೀವೆಲ್ಲ ಕಡೆ ಪ್ರಚಾರ ಮಾಡ್ತೀರಿ ಮುಟ್ಟಿಸ್ತೀರಿ ಅದೊಂದು ಶ್ರೇಷ್ಠ ಕಾರ್ಯ ಅಂತ ತಿಳ್ಕೊಂಡು ನಾನು ಭಾವಿಸಿದ್ದೇನೆ ಅದಕ್ಕೆ ಯಾವ ರೀತಿ ಅಪ್ಪುಗಳು ಇವತ್ತು ನೋಡ್ರಿ ಅವರು ಕಣ್ಣು ಮುಚ್ಚುವಂಥದ್ದು ಇನ್ನೊಂದು ಎರಡು ಅಲ್ಲಿವರೆಗೆ ಅವರು ನಮ್ಗೆ ಜ್ಞಾನವನ್ನು ಕೊಡು ನಿಂದಿಸ್ಲಿಲ್ಲ ಕರೆದ್ರು ಬರ್ರಿ ನೀವು ಪಾಠ ಟೂ ಬರೋದು ಕ್ಲಾಸ್ ಹೇಳ್ತೀನಿ ಬರ್ರಿ ಅಂತಿದ್ರು ಇನ್ನೂ ಎರಡು ಮೂರ್ನೇ ಇತ್ತು ಅವರು ಇದು ಆಗೋದು ಏಳನೇ ತಾರೀಕು ಅವರು ಜನವರಿ ಏಳನೇ ತಾರೀಕ ಅವರು ದೇ ದೇಹ ತ್ಯಾಗ ಮಾಡಿದರು ಅದರ ಮೂವತ್ತನೇ ತಾರೀಕು ನಮ್ಮೆಲ್ಲರಿಗೆ ಕ್ಲಾಸ್ ಪಾಠ ತಗೊಂಡಾರ ಅಂದ್ರೆ ಅವರು ಹುಷರು ಜ್ಞಾನಕ್ಕಾಗಿನೇ ಬದುಕಿದ್ರು ಅಂತ ಶಿವಯೋಗಿಗೆ ನಾವು ಸಲ್ಲಿಸುವಂತಹದ್ದು ಮತ್ತು ನಾವು ನೀವು ನೋಡಿ ಮುಂದವರ ಒಂದು ವ್ಯಕ್ತಿತ್ವ ಇದು ಇನ್ನೂ ಹೆಚ್ಚಾಗ್ತದ ಯಾಕಂತಂದ್ರ ಬಸವಣ್ಣವರು ಬಸವಾದಿ ಸೇರೋರು ಸಂತರು ಮಹಾತ್ಮರು ಆಗಿ ಹೋಗಿ ಇವತ್ತ ಸಾವಿರಾರು ವರ್ಷ ಆದರೂ ಕೂಡ ಅವರ ಜ್ಞಾನ ಇರಂತಿರೋದಲ್ಲ ಹಾಗೆ ಅಪ್ಪುಗಳು ಕೊಟ್ಟದಂಥ ಜ್ಞಾನ ಅದು ಶ್ರೇಷ್ಠವಾಗಿರುವಂಥದ್ದು ಒಬ್ಬೊಬ್ಬರು ಜ್ಞಾನಗಳು ಒಂದೊಂದಿಷ್ಟು ಸೀಮಿತ ಇರ್ತಾವೆ ಆದರೆ ಅಪ್ಪುಗಳ ಜ್ಞಾನ ವಿಶಾಲವಾಗಿರುವಂಥದ್ದು ಎಲ್ಲರಿಗೆ ಸಣ್ಣವರು ಇವತ್ತು ಪ್ರವಚನ ಕುತ್ತ ಎಷ್ಟೋ ಮಂದಿ ಎತ್ತಿದ್ರು ಇದು ನಂದೇ ಹೇಳಿದ್ರು ಪೋಳು ಅಂತ ಕಲೊಬ್ರು ನಂದು ಹೇಳಿದ್ರು ನನಗೇ ಹೇಳಿದ್ರು ಅಂತ ಅಷ್ಟು ಅವರಿಗೆ ಮನ ಮುಟ್ಟುವಂಗ ಮಾಡುವಂತ ಶಿವಯೋಗಿ ಅಂತ ಗುರುದೇವರ ಗುರುನಮನ ಮಹೋತ್ಸವನ್ನ ನಾವು ನೀವೆಲ್ಲರೂ ಕೂಡಿ ಮಾಡೋಣ ನಾಡಿನ ಪೂಜ್ಯರು ಅವರೆಲ್ಲ ದೂರಿನ ಬರ್ತಾರೆ ಸಾಹಿತಿಗಳು ಬರ್ತಾರೆ ಚಿಂತಕರು ಬರ್ತಾರೆ ಅವ್ರು ಬಂದು ಆ ಮಾತನ್ನ ಹೇಳುವಾಗ ಅದನ್ನ ತಾವೆಲ್ಲರಿಗೆ ಮುಟ್ಟಿಸಿದ್ರಪ್ಪ ಅಂದ್ರ ಅದು ಅಪ್ಪೋಳಿ ಕೊಡುವಂತ ದೊಡ್ಡ ಗೌರವ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಅದನ್ನು ತಾವು ಮಾಡ್ತೀರಿ ಅಂತ ತಿಳ್ಕೊಂಡು ಹೇಳಿ ಅದನ್ನು ಕೇಳಿರಿ ಮತ್ತೆ ನಾ ಹೇಳೋದಾಗ್ತದ ಕೊನೆಗೆ ಅಪ್ಪುಗಳದು ಇದು ಆಗ್ತದ ಅವರು ದೇಹ ಬಿಟ್ಟರೆ ಕಲಬ್ರು ಪ್ರಚಾರ ಮಾಡೋರು ಏನಾರು ಆಗ್ಬೇಕಾದ್ರು ತೊಕೊಂಡು ಎಲ್ಲರೂ ಬಂದು ನಿಂತಿದ್ದರಿ ಇಲ್ಲಿ ಅವ್ರ ಅಪ್ಪುಗಳು ಕೊನೆಯ ಕ್ಷಣದಲ್ಲಿ ಅವಾಗ ನಾವು ಒಂದು ಏನಾರು ಕೊಡ್ಬೇಕು ತೊಳ್ಕೊಂಡು ಬರ್ಕೊಂಡು ಹೋದೆವಿ ಅಂದ್ರೆ ನಿಮ್ಮೆಲ್ಲರಿಗೆ ಕೊಡ್ಬೇಕು ಅಂತೇಳಿ ಬರ್ದಿದ್ದೆವು ನಾವೆಲ್ಲ ಹಪ್ಪುಗಳು ನನ್ನ ಆರೋಗ್ಯ ಸುಧಾರಣೆ ಅದೆಲ್ಲ ಬರೆದು ಅಪ್ಪುಗಳ ಕಡೆ ಸಹಿ ಮಾಡಿಸಿ ಕೊಡ್ಬೇಕು ಅದನ್ನ ಎಲ್ಲ ಕಡೆ ಕೊಡ್ತಾರತ್ತ ಅವ್ನ ಬರ್ಕೊಂಡು ಹೋದೀವಿ ಆ ಪತ್ರವನ್ನು ನೋಡಿದ್ರೆ ಅಪ್ಪುಗಳು ಅದನ್ನ ಹರಿದು ಹಾಕಿದ್ರು ಅವ್ರೆ ಹರಿದು ಹಾಕಿ ಎಲ್ಲ ಪತ್ರಕರ್ತನ ಕರೀರಿ ಅಂದ್ರೆ ಅವರು ಎಲ್ಲರನ್ನು ಮ್ಯಾಗ ಕರೆಸಿದ್ರು ಕರೆದ್ ಮೊದಲು ಏನು ಅಂದ್ರೆ ಅವ್ರ ಆರೋಗ್ಯವನ್ನು ವಿಚಾರ ಮಾಡಕ್ ಬಂದಂತ ಅವ್ರ ಪತ್ರಕರ್ತರು ಅವ್ರು ಕೇಳಿದರು ನಿಮ್ಮ ಆರೋಗ್ಯ ಹೆಂಗದತ್ತ ಕೇಳಿದರು ಇಷ್ಟು ಪ್ರೀತಿಯನ್ನು ಮಾಡಿದರು ಮಾಡಿ ಅವ್ರೆಲ್ಲರೂ ಕೂಡ ಮಾತಾಡಿ ನಿಲ್ಲ ಆರಾಮೀನಿ ಏನಿಲ್ಲ ನಿಮ್ದು ಹೆಂಗೆ ನಡೋದೆಲ್ಲ ಮಾತಾಡಿಸಿ ನನಗೆ ಕರೋದು ಇವ್ರಿಗೆ ಊಟ ಮಾಡಿಸ್ಬೇಕು ಪ್ರಸಾದ ಮಾಡಿಸ್ಬೇಕು ಅಂದರು ಆಯ್ತು ರೂಪಾಯಲ್ಲಿ ಎಲ್ಲ ಇದೆ ಅಂದ್ರೆ ಏನದು ಅಂತ ಕೇಳಿದ್ರೆ ನನಗೆ ಅಡುಗೆ ಮನೆ ಏನದ ಊಟಕ್ಕೆ ಪ್ರಸಾದ ಅಂದಾಗ ಏನಿಲ್ಲ ಸಜ್ಜು ಮತ್ತು ರೊಟ್ಟಿ ಅದಾವೆಲ್ಲ ಅದಾವೆ ಅದು ಆಗಬಾರ್ದು ಅವ್ರಿಗೆ ಹೋಳಿಗೆ ಪ್ರಸಾದ ಆಗ್ಬೇಕಂತಂದ್ರೆ ಅವರು ಅವ್ರಿಗೆ ಹೋಳಿಗೆ ಪ್ರಸಾದ ಮಾಡಿಸೋ ತುಕೊಂಡು ಅಂದ್ರೆ ಅಂದ್ರೆ ಎಷ್ಟು ಪ್ರೀತಿ ಇದ್ರು ಅನ್ನೋಂಥದ್ದು ಅವ್ರ ಮಾತಿನಲ್ಲಿ ಗೊತ್ತಾಗ್ತದ ಅದಕ್ಕೆ ನಾವೆಲ್ಲರೂ ಆ ಒಂದು ಕಾರ್ಯಕ್ರಮದ ಇಪ್ಪತ್ತೈದನೇ ಐದನೇ ತಾರೀಕಿಗೆ ಪ್ರಾರಂಭವಾಗಿ ಎರಡನೇ ತಾರೀಕಿನವರೆಗೆ ನಡೆಯುವಂಥ ಕಾರ್ಯಕ್ರಮ ಹಳ್ಳಿ ಹಳ್ಳಿಹಳ್ಳಿಗೆ ಮತ್ತು ನಾಡಿನ ಉದ್ದಗಲಕ್ಕೂ ಮುಟ್ಟುಸಿ ಅವರ ಕೃಪೆಗೆ ಪಾತ್ರ ಅಂತ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಪೂಜ್ಯರಿಗೂ ನಮಸ್ಕಾರ ಒಂದು ಶೇವಾ ಭಾಗ್ಯ ಗುರುದೇವರ ಒಂದು ಎರಡನೇ ಗುರು ಮಹೋತ್ಸವ ಗುರುನಾಮನ ಮಹೋತ್ಸವ ಅಪ್ಪ ಅವರು ಎರಡು ವರ್ಷ ನಮ್ಮನ್ನು ಅಗಲಿದ್ರಂತ ಹೇಳಲಿಕ್ಕೆ ನಮ್ಗೆ ಆಗ್ತಾಯಿಲ್ಲ ಯಾಕಂತ ಕೇಳಿದರೆ ಎಲ್ಲರ ಮಧ್ಯದಲ್ಲಿ ಅವ್ರು ನಾವು ಕಾಣ್ತಾ ಇದ್ವಿ ಪತ್ರಿಕೆಯನ್ನು ಎಷ್ಟು ಪ್ರೀತಿಸ್ತಿದ್ರು ಅಂದ್ರೆ ಅವರು ಪ್ರತಿದಿನ ಎಲ್ಲ ಪತ್ರಿಕೆಗಳು ಬಂದು ಅವರು ನೋಡ್ತಾ ಇದ್ರು ಸ್ವಲ್ಪ ಅವರು ತಮ್ಮ ಅಧ್ಯಾತ್ಮ ಸುಮಾರು ಮೂವತ್ತು ಸಾವಿರ ಪುಸ್ತಕ ಈಗ ನಮ್ಗೆ ಕೊಟ್ಟು ಹೋಗಿದ್ದಾರೆ ಅಷ್ಟೆಲ್ಲ ಪುಸ್ತಕ ಅಧ್ಯಯನ ಮಾಡ್ತಾ ಇದ್ದರು ಪತ್ರಿಕೆಯನ್ನು ದಿನ ಸ್ವಲ್ಪ ಕಣ್ಣು ಆಡ್ತಾಯಿದ್ದೆ ಒಂದು ದಿವಸ ಪತ್ರಿಕೆಯನ್ನು ಬಿಡ್ತಿರ್ಲಿಲ್ಲ ಇದರ ಅರ್ಥ ಏನಂದರೆ ಅವರು ಸಾಹಿತಿಗಳ ಮೇಲೆ ಆಮೇಲೆ ಶಿಕ್ಷಕರ ಮೇಲೆ ಕೃಷಿಕರ ಮೇಲೆ ಎಲ್ಲರ ಮೇಲೆ ಅಷ್ಟೇ ಅವ್ರದ್ದು ಶ್ರದ್ಧೆ ಪ್ರೇಮ ಅದಕ್ಕಾಗಿ ಅವರು ಒಂದು ಉತ್ಸವ ಅಂತಂದರೆ ಬಹುಶಃ ಇದೊಂದು ಆಧ್ಯಾತ್ಮಿಕ ಉತ್ಸವ ಅಂತ ಹೇಳಲಿಕ್ಕೂ ಅಡ್ಡ ಒಂದು ಆಧ್ಯಾತ್ಮಿಕ ಉತ್ಸವ ಅಂತ ಅಥವಾ ಧಾರ್ಮಿಕ ಉತ್ಸವ ಅಂತ ಸಾರ್ವಜನಿಕ ಉತ್ಸವ ಇದರಲ್ಲಿ ನಮ್ಮೆಲ್ಲರ ಒಂದು ಏನಿದೆ ಅಂದರೆ ಸೇವಾ ಅವಕಾಶ ಇದೆ ಅದರಲ್ಲಿ ವಿಶೇಷವಾಗಿ ಪತ್ರಿಕಾ ಮಾಧ್ಯಮರು ತಾವೆಲ್ಲರೂ ನಾಡಿನ ಮೂಲೆ ಎಷ್ಟು ಜನರಿಗೆ ಬರಲಿಕ್ಕೆ ಆಗ್ತ ಆಗೋದಿಲ್ಲ ಅವರೆಲ್ಲರೂ ತಮ್ಮ ಪತ್ರಿಕೆ ಮೂಲಕ ಈ ಉತ್ಸವವನ್ನು ಏನು ಮಾಡ್ತಾರೆ ಕಣ್ಣು ಸಾಕ್ಷೀಕರಿಸ್ಕೊಳ್ತಾರೆ ಅದಕ್ಕಾಗಿ ತಾವು ಏನು ಮದುವೆ ಹರ್ಷಾಂತ್ ಅಪ್ಪು ಹೇಳದಂಗೆ ನಿತ್ಯ ಏನು ಕೊಡ್ತೀರಿ ಅದು ಕೊಡ್ರಿ ಇಲ್ಲಿ ನಡೀತಕ್ಕಂತಹದ್ದು ಅದರ ಜೊತೆ ಜೊತೆಗೇನೆ ಅಪ್ಪುಗಳ ಬಗ್ಗೆ ಯಾರ್ಯಾರಿಗೆ ಏನೇನು ಅನುಭವ ಬಂದಿದೆ ಹೇಗೆ ರಾಮಕೃಷ್ಣ ಪರಮೋಸರಿದ್ದರು ಹಾಗೆ ಮಲ್ಲಿಕಾರ್ಜನಪ್ಪಳು ಹೇಗೆ ವಿವೇಕಾನಂದರು ಇದ್ದರು ಹಾಗೆ ಸಿದ್ದೇಶ್ವರಪ್ಪಗಳು ಅವರು ಅನ್ವೋನ್ಯವಾಗಿರ್ತಕ್ಕಂಥ ಸಂಬಂಧ ಬಹುಶಃ ನಿರಾಬರಿ ಸಂತರಲ್ಲಿ ನಮ್ಮ ಬುದ್ಧಿಜಿಯವರು ಈ ನಾಡಿನಲ್ಲಿ ಅಷ್ಟೇ ಅಲ್ಲ ದೇಶ ವಿದೇಶದಲ್ಲಿ ಚಿರಪತಿ ಚಿರಪರಿಚಿತರು ಆದ್ದರಿಂದ ತಾವೆಲ್ಲರೂ ಹೆಚ್ಚು ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುದ್ಧೀಕರಿಸಬೇಕು ಮತ್ತು ಎಲ್ಲರಿಗೂ ಅದನ್ನು ಮುಟ್ಟುವಂತೆ ಇಲ್ಲೇನು ನಡೀತದೆ ಪ್ರತಿ ವರ್ಷ ಕೆಲವರು ಎರಡು ದಿವಸ ಮಾಡೋಣ ಮೂರು ದಿವ್ಸ ಮಾಡೋಣ ಅಂತ ಕೇಳ್ತಿದ್ರು ಇಲ್ಲ ಅಪ್ಪಗಳನ್ನ ಬಸವಣ್ಣವ್ರನ್ನೇ ನಾಡಿನ ಹೊರಗೆ ಬಿಡಲಿಲ್ಲ ನಮ್ಮ ಕರ್ನಾಟಕದವರು ಬಸವಣ್ಣವರು ಇಲ್ಲೇ ಕರ್ನಾಟಕ ಮೀಸಲಾರು ಇವತ್ತು ಸಾಂಸ್ಕೃತಿಕ ನಾಯಕ ಕರ್ನಾಟಕ ಅಷ್ಟೇ ಅಷ್ಟೇ ಅಲ್ಲ ರಾಷ್ಟ್ರಕ್ಕೂ ಕೂಡ ಸಂಸ್ಕೃತಿ ಅಂಥವ್ರನ್ನೂ ಕೂಡ ಸೀಮಿತಗೊಳಿಸಿದ್ರು ನಮ್ಮಷ್ಟಿಗೆ ಇಲ್ಲಿ ಬಿಡಂತ ಹಾಗಾಗ್ದನೆ ಒಬ್ಬ ಜ್ಞಾನಿ ಒಬ್ಬ ನಿರಾಬರಿ ಸಂತ ಇಲ್ಲಿ ನಮ್ಮ ನಾಡಿನಲ್ಲಿ ಆಗಿ ಹೋದರು ಹೇಗೆ ಬಸವಣ್ಣ ನೆನೆಸ್ತಾರೋ ಒಂದು ಕಾಲದಲ್ಲಿ ಬಸವ ವಿಜಯಪುರ ಅಂದರೆ ಅಂತ ಇನ್ನು ಮುಂದೆ ವಿಜಯಪುರ ಅಂದರೆ ಸಿದ್ದೇಶ್ವರ ನಾಡು ಅಂತ ಆಗುವಂಥ ಒಂದು ಕಾಲ ಮುಂದೆ ಬರ್ತದೆ ಅಂಥ ವ್ಯಕ್ತಿಗಳನ್ನು ಎಲ್ಲರಿಗೆ ಗುರುತಿಸುವುದು ನಿಮ್ಮ ಕರ್ತವ್ಯ ನಾವು ನಿಮ್ಮದು ಚುರಿಯವರು ಹೇಳಿದ್ರು ನನಗೂ ಕೂಡ ನಾವು ಪತ್ರಿಕಾ ರೂಪದಲ್ಲಿ ಬರೆಯೋದು ಪತ್ರಿಕಾ ಮಧ್ಯ ಏನು ವರದಿ ಮಾಡೋದು ಭಾಳ ಕಡಿಮೆ ಆದರೂ ಪ್ರಯತ್ನ ಮಾಡಿ ನನಗೂ ಕೂಡ ಏನು ಸಾಧ್ಯ ಆದರೆ ಒಂದೆರಡು ಅಪ್ಪಗಳಿಗೆ ಲೆಕ್ಕನ ತಂದು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅದರಿಂದ ಈ ಒಂದು ಪತ್ರಿಕಾಗೋಷ್ಠಿ ತುಂಬ ಯಶಸ್ವಿ ಆಯಿತು ಅಂತ ಹೇಳಿಕ್ಕೆ ನಾನು ಸಂತೋಷ್ ಜನ ಬಂದಿದ್ದು ಎರಡು ಆದರೆ ಒಂದು ಗುರುಪೂರ್ಣಿಮೆಗೆ ನಾವು ಯಾರಿಗೂ ಪತ್ರಿಕೆಗೆ ಹೋಗಿ ಸುದ್ದಿ ಮಾಡಲಿಲ್ಲ ತಾವಾಗೆ ಬಂದು ಮಾಡ್ತಿದ್ದರು ಯಾರಿಗೂ ಕೂಡ ಕರೆದು ನಾವು ಪ್ರಚಾರ ಪ್ರಿಯರಲ್ಲ ಅಪ್ಪ ಅವರು ಅತ್ಯಂತ ನಿರಾಭಾರಿಗಳು ನನಗೆ ಯಾರ ಬಂದು ಆವಾಗಲೇ ಅವ್ರಿಗೆ ಮೂವತ್ತು ಹಿಂದೆ ವಿಡಿಯೋ ಇಲ್ಲ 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 ಅಂತಿದ್ದು ಅಂಥ ಒಂದು ನಿರಾಬಾರಿ ಸಂತರ ಕುರಿತು ತಾವು ಮಾಡ್ತಾ ಇದ್ರೆ ಮೊದಲೇ ದಿವಸ ಇದು ಕೃಷಿಕರ ಬಗ್ಗೆ ಇದೆ ಆ ಬಳಿಕ ಜ್ಞಾನ ಯೋಗದ ಬಗ್ಗೆ ಇದೆ ಯೋಗದ ಬಗ್ಗೆ ಇದೆ ಇನ್ನು ಮಹಿಳಾ ಮಾತೃ ಭಕ್ತಿ ಅಂತಿದೆ ಒಂದೊಂದು ವಿಷಯದ ಮೇಲೆ ಮಾ ನಾಡಿನ ವಿದ್ವಾಂಸ ಬರ್ತಾ ಇದ್ದಾರೆ ಅದನ್ನು ಸಂಕ್ಷೀಕರಿಸ್ತಾವೆಲ್ಲ ಪ್ರಚಾರ ಕೊಡಬೇಕು ಅದರಿಂದ ನಿಮಗೂ ಕೂಡ ನಿಮ್ಮ ಪತ್ರಿಕೆಗೂ ಒಂದು ತೂಕ ಏನು ಹೇಳ್ತಾರಲ್ಲ ಡಾಕ್ಟ್ರೇಟ್ ಕೊಡೋದ್ರಿಂದ ಹಪ್ಪುಗಳಿಗೆ ಅವ್ರು ತೊಗೊಳ್ಳಲಿಲ್ಲ ಅವರು ಹಪ್ಪುಗಳು ತೊಗೊಂಡಿದ್ದರೆ ಆ ಡಾಕ್ಟ್ರೇಟ್ ಕಿಮ್ಮತ್ತು ಇಷ್ಟು ಹೆಚ್ಚಾಗ್ತಿತ್ತಲ್ಲ ಬೆಲೆ ಕಟ್ಲಿಕ್ಕೆ ಆಗ್ತಿಲ್ಲ ಇರ್ರೆ ಅವ್ರು ಬೇಡ ಅಂತ ಪದ್ಮಶ್ರೀ ಬೇಡ ಹಾಗೆ ಪತ್ರಿಕೆಯಲ್ಲಿ ನೀವು ಬರೆಯೋದ್ರಿಂದ ಆ ಹಪ್ಪುಗಳಿಗೆಲ್ಲ ನಿಮಗೆ ಹೆಚ್ಚು ಅದೊಂದು ಏನೋ ಗೌರವ ಸಿಗುವಂಥ ಪ್ರಶ್ನೆ ವಿಷಯ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಪತ್ರಿಕಾ ಮಿತ್ರರೆಲ್ಲರೂ ನಾನು ಇದು ಆಗ್ತಿದ್ದೆ ನಮ್ಮ ವಿಜಯ ಕರ್ನಾಟಕ ಆಗಲಿ ವಿಜಯವಾಣಿಯವರಲ್ಲಿ ನಮ್ಮ ಮಟ್ಟ ಸುಧು ಮಾಡಿದ್ರು ಶ್ರೀ ಸೈತ್ ಕರ್ನಾಟಕ ಇಪ್ಪತ್ತೈದನೇ ತಾರೀಕಿಗೆ ಇದೇ ತಿಂಗಳು ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇದು ಒಂಬತ್ತು ದಿನಗಳ ಕಾರ್ಯಕ್ರಮ ಇಪ್ಪತ್ತೈದನೇ ತಾರೀಕಿಗೆ ರೈತರಿಗಾಗಿ ಒಂದು ಕಾರ್ಯಕ್ರಮ ಈ ಎಲ್ಲ ಕಾರ್ಯಕ್ರಮಗಳು ನಡೆಯುವುದು ಸಾಯಂಕಾಲ ಐದು ಗಂಟೆಗೆ ಮೊದಲನೇ ದಿನ ಕೃಷಿ ಕಾರ್ಯಕ್ರಮ ರೈತರಿಗಾಗಿ ಕೃಷಿ ಕಾರ್ಯಕ್ರಮ ಇರ್ತದೆ ಆ ದಿವಸ ರೈತರು ಎಲ್ಲರೂ ಬರ್ತಾರ ಮತ್ತು ಒಳ್ಳೆ ಉಪನ್ಯಾಸಕರನ್ನ ಬರಲಿಕ್ಕೆ ಹೇಳಿದ್ವಿ ಅವರು ಬರ್ತಾರೆ ಅದು ಕಾರ್ಯಕ್ರಮ ಎರಡನೇ ದಿನ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬರುವವರು ಬರುವುದು ಜ್ಞಾನಾರಾಧನಾ ಅಂತ ಕಾರ್ಯಕ್ರಮ ಆ ಜ್ಞಾನಾರಾಧನೆ ಕಾರ್ಯಕ್ರಮದಲ್ಲಿ ಅದು ಸಾಯಂಕಾಲ ಐದು ಗಂಟೆ ಕಾರ್ಯಕ್ರಮ ನಡೀತದೆ ಇಪ್ಪತ್ತೇಳನೇ ತಾರೀಕಿಗೆ ಗ್ರಾಮ ಗ್ರಾಮ ಸಂಸ್ಕೃತಿ ಅಂತ ಒಂದು ಕಾರ್ಯಕ್ರಮ ಗ್ರಾಮ ಸಂಸ್ಕೃತಿ ಕಾರ್ಯಕ್ರಮದಲ್ಲಿ ಹಳ್ಳಿಗಳ ಬಗ್ಗೆ ಹಬ್ಬಗಳಿಗೆ ರೈತರಂದ್ರೆ ಭಾಳ ಪ್ರಿಯವಾಗಿದ್ದರು ಅದಕ್ಕಾಗಿ ಇಲ್ಲದ್ರು ಅದಕ್ಕಾಗಿ ಹಳ್ಳಿಗಳೆಲ್ಲ ಭಾಳ ಪ್ರಿಯವಾಗಿದ್ದರಿಂದ ಗ್ರಾಮ ಜನರಿಗೆಲ್ಲ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಕೇಳೋದಕ್ಕಾಗಿ ಗ್ರಾಮ ಸಂಸ್ಕೃತಿ ಅಂತ ವಿಷಯವನ್ನು ಹೇಳ್ತೀವಿ ಇಪ್ಪತ್ತೆಂಟನೇ ತಾರೀಕಿಗೆ ಯೋಗ ಜೀವನ ಅಂತ ಹಬ್ಗಳು ಯೋಗವನ್ನು ಬಹಳ ಪ್ರೀತಿಸ್ತಾ ಇದ್ರು ಅದಕ್ಕಾಗಿ ಯೋಗ ಜೀವನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇಪ್ಪತ್ತೈ ಎಂಟನೇ ತಾರೀಕಿಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾತೃಭಕ್ತಿ ಅಂತ ಮಾತೃಭಕ್ತಿ ಅಂತಂದರೆ ನಮ್ಮ ತಾಯಂದಿರಿಗೆಲ್ಲರಿಗೆ ಸೇವೆಯನ್ನು ಹೇಗೆ ಮಾಡಬೇಕು ತಾಯಿ ತಂದೆ ಸೇವೆಯನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸೋದಕ್ಕಾಗಿ ಮಾತೃಭಕ್ತಿ ಅಂತ ವಿಷಯವನ್ನು ಇಟ್ಟಿದ್ದಾರೆ ಇನ್ನು ಮೂವತ್ತನೇ ತಾರೀಕಿಗೆ ಜಾಗತಿಕ ತತ್ವಚಿಂತನೆ ಅಂತ ವಿಷಯ ಜಾಗತಿಕ ತತ್ವಚಿಂತನೆ ಅಂತಂದ್ರೆ ಜಗತ್ತಿನ ಎಲ್ಲ ತತ್ವಜ್ಞಾನದ ಬಗ್ಗೆ ಅಪ್ಪುಗಳು ಅಧ್ಯಯನ ಮಾಡಿದ್ರು ಆ ತತ್ವಜ್ಞಾನವನ್ನು ಸ್ವಲ್ಪ ಎಲ್ಲರಿಗೂ ತಿಳಿಸ್ಕೊಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಅನಂತರ ಒಂದನೇ ತಾರೀಕಿಗೆ ಮೂವತ್ತೊಂದಕ್ಕೆ ಭಾವ ಅಂತ ಆ ಸೇವಾ ಭಾವ ದಿವಸ ಸೇವೆಯನ್ನು ಹೇಗೆ ಮಾಡಬೇಕು ಗುರು ಸೇವೆಯನ್ನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಅದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಟ್ಟಿದ್ದರು ಆನಂತರ ಒಂದನೇ ತಾರೀಕಿಗೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಆ ದಿವಸ ಗುರುಗಳ ಬದುಕಿನ ಬಗ್ಗೆ ಗುರುದೇವರ ಬದುಕು ಅನ್ನುವಂಥ ವಿಷಯವನ್ನಿಟ್ಟು ಅದರ ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಬರ್ತಾರೆ ಆಗಿನ ಸಾಯಂಕಾಲ ಗುರುಗಳಿಗೆ ದೀಪೋತ್ಸವ ಅಂತ ದೀಪ ನಮನ ಅಂತ ಮಾಡ್ತೀವಿ ಜನವರಿ ಒಂದರಂದು ದೀಪ ನಮನ ಜನವರಿ ಎರಡರಂದು ಪುಷ್ಪ ನಮನ ಅಂತ ಕಾರ್ಯಕ್ರಮ ದೀಪ ನಮನ ಕಾರ್ಯಕ್ರಮದಲ್ಲಿ ನಾವು ಒಂದು ದೀಪವನ್ನು ಹಚ್ಚೋದಾದ ಗುರುಗಳಿಗೆ ಬೆಳಗಿ ಗುರುಗಳಿಗೆ ನಮಸ್ಕಾರಗಳನ್ನ ಮಾಡೋದು ಇದು ದೀಪ ನಮನ ಎರಡನೇ ತಾರೀಕಿಗೆ ಒಂದು ನಾಲ್ಕು ಪುಷ್ಪಗಳನ್ನು ಗುರುಗಳ ಪಾದಕ್ಕೆ ಅರ್ಪಣೆ ಮಾಡಿ ನಾವು ಪುಷ್ಪಗಳನ್ನು ಪುಷ್ಪಗಳನ್ನು ಅರ್ಪಣೆ ಮಾಡಿ ನಮಸ್ಕಾರ ಮಾಡೋದಕ್ಕೆ ಪುಷ್ಪ ನಮನ ಅಂತ ಮಾಡಿದ್ವಿ ಈ ದಿನ ಒಂದು ಮತ್ತು ಎರಡರಂದು ಎಲ್ಲರೂ ತಮ್ಮ ತಮ್ಮ ಮನೆಯೊಳಗೆ ಹತ್ತರೊಳಗೆ ಬಾಗಲಕೋಟೆ ಜಿಲ್ಲೆ ವಿಜಯಪುರ ಜಿಲ್ಲೆ ಆನಂತರ ಈ ಕಡೆ ಜತ್ ತಾಲೂಕಿನಂಥ ಸೋಲಾಪುರ ಜಿಲ್ಲೆ ಈ ಎಲ್ಲ ಜಿಲ್ಲೆಗಳಿಂದ ಎಷ್ಟು ಜನ ಸಾಧ್ಯದ ಎಲ್ಲರೂ ಬರಬೇಕು ಈ ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕು ಮತ್ತು ಗುರುಗಳ ದರ್ಶನವನ್ನು ಪಡಿಬೇಕು ಅನ್ನುವಂಥ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕಾಗ್ತದೆ ಅದಕ್ಕೆ ಈ ಕಾರ್ಯಕ್ರಮವನ್ನು ನೀವೆಲ್ಲರೂ ನಾವೆಲ್ಲರೂ ಕೂಡಿ ರಾಜ್ಯ ರಾಜ್ಯವ್ಯಾಪಿ ಎಲ್ಲ ಕಡೆಗೆ ಪ್ರಚಾರ ಮಾಡಬೇಕು ಅನ್ನೋದನ್ನು ನಾವು ನೀವು ಪೂರ್ತಿ ಚರ್ಚೆಯನ್ನು ಮಾಡಬಹುದು